Welcome back to Arpitha Vishwakarma YouTube channel. ಇಂದಿನ ವಿಡಿಯೋನಲ್ಲಿ ನಾವು ತೀರಿಸಿದ ಹರಕೆ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಇವತ್ತು ಜ್ಞಾನಕಾಶಿಯಾದ ದಾವಣಗೆರೆಯಲ್ಲಿರುವಂತಹ ದುರ್ಗಮ್ಮ ದೇವಿಯ ದೇವಸ್ಥಾನಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ದುರ್ಗಾಂಬಿಕಾ ದೇವಿ, ದುಗ್ಗಮ್ಮ, ದುರ್ಗಾದೇವಿ ಹೀಗೆ ಕರೆಯಲ್ಪಡುವ ತಾಯಿಯು ದುಗ್ಗಾವತಿಯಿಂದ ದಾವಣಗೆರೆಗೆ ಬಂದು ನೆಲೆಸಿದ್ದಾಳೆ. ಸಕಲ ಕಷ್ಟಗಳನ್ನು ಕಣ್ಣು ಮುಚ್ಚಿ ಬೇಡಿದರೆ ತಕ್ಷಣವೇ ಪರಿಹಾರ ಕೊಡುವಂಥ ತಾಯಿ ಎಂದು ದಾವಣಗೆರೆಯ ನಿವಾಸಿಗಳು ನಂಬಿದ್ದಾರೆ. ದುರ್ಗಮ್ಮನಿಗೆ ಎರಡು ವರ್ಷಕ್ಕೆ ಒಮ್ಮೆ ಜಾತ್ರಾ ಮಹೋತ್ಸವವು ನಡೆಯುತ್ತದೆ. ಆ ಸಮಯದಲ್ಲಿ ನಾನಾ ಕಡೆಯಿಂದ ಬೇರೆ ಬೇರೆ ಜಾಗದಿಂದ ಭಕ್ತಾದಿಗಳು ಬಂದು ತಮ್ಮ ಸೇವೆಗಳನ್ನು ಮಾಡುತ್ತಾರೆ. ಇವತ್ತು ನನ್ನ ತಾಯಿ ನನ್ನ ಬಗ್ಗೆ ಕಟ್ಕೊಂಡ ಒಂದು ಹರಕೆನ ತೀರ್ಸೋದಕ್ಕೆ ಅಂತ ಬಂದಿದ್ದೀವಿ. ಅದು ತುಲಾಭಾರ ಹರಕೆ. ಅಕ್ಕಿ ಹಾಗೂ ಬೆಲ್ಲನ ತಗೊಂಡು ತಾಯಿಗೆ ಸಮರ್ಪಣೆ ಮಾಡೋಣ ಅಂತ ಬಂದಿದ್ದೀವಿ. ಇದು ಎಂಟು ವರ್ಷದ ಹಳೆಯ ಹರಕೆಯಾಗಿದೆ. ಈ ಹರಕೆನ ತೀರಿಸೋದಕ್ಕಿಂತ ಮುಂಚೆ ನೂರ ಐದು ರೂಪಾಯಿನ ಕೊಟ್ಟು ಒಂದು ರಸೀದಿನ ತಗೊಳ್ಬೇಕು. ಇದು ತುಲಾಭಾರ ಮಾಡುವಂತಹ ತಕ್ಕಡಿಯಾಗಿದ್ದು, ಮೊದಲಿಗೆ ಪೂಜೆಯನ್ನು ಸಲ್ಲಿಸಿ ನಂತರ ತುಲಾಭಾರ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಮೊದಲಿಗೆ ಹೂವಿನ ಹಾರವನ್ನು ಹಾಕಿ ವೀಳ್ಯದೆಲೆ, ಅಡಿಕೆ ಹಾಗೂ ಬಾಳೆಹಣ್ಣುಗಳನ್ನು ಇಟ್ಟು ಪೂಜೆನ ಸಲ್ಲಿಸ್ತಾರೆ. ನಮ್ಮ ಹಿರಿಯರು ಅದಕ್ಕೆ ಕುಂಕುಮ ಅರಿಶಿಣನ ಇಟ್ಟು ಒಳ್ಳೆಯದಾಗಲಿ ಅಂತ ದೇವರಲ್ಲಿ ಬೇಡ್ಕೊಳ್ಳೋದಕ್ಕೆ ಹೇಳ್ತಾರೆ. ಇದು ಮೊದಲೇ ಹೇಳಿದ ಹಾಗೆ ನನ್ನ ತಾಯಿ ನನ್ನ ಮೇಲೆ ಮಾಡಿಕೊಂಡ ಹರಕೆ ಆಗಿರೋದ್ರಿಂದ ನನ್ನ ಅಕ್ಕ ಹಾಗೂ ನನ್ನ ತಾಯಿ ಅರಿಶಿನ ಕುಂಕುಮನ ಇಟ್ಟು ನನಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ನಂತರ ದೇವ್ರ ಹತ್ರ ಹೋಗಿ ಹರಕೆನ ತೀರಿಸ್ತಾ ಇದ್ದೀನಮ್ಮ ಅಂತ ಕೇಳ್ಕೋಬೇಕು. ತುಲಾಭಾರ ಮಾಡುವಂತಹ ತಕಡಿಗೆ ಮೊದಲು ಕೈ ಮುಗಿದು ನಮಸ್ಕರಿಸಿ ಬಲಗಾಲಿಟ್ಟು ಹೋಗಿ ಕುತ್ಕೋಬೇಕು. ನಾನು ಕೂತ ನಂತರ ನನಗೆ ಸಮತೂಕದಲ್ಲಿ ಬೇಡಿಕೊಂಡ ಹಾಗೆ ಅಕ್ಕಿ ಹಾಗೂ ಬೆಲ್ಲನ ಇನ್ನೊಂದು ತಕಡಿಯಲ್ಲಿ ಹಾಕೋದಕ್ಕೆ ಶುರು ಮಾಡ್ತಾರೆ.
ನಂತರ ಸಮ ಪ್ರಮಾಣದಲ್ಲಿ ಹಾಕಿದ ಮೇಲೆ ಆ ತಕಡಿ ಒಂದೇ ಸಮ ತೂಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ನನ್ನ ಕುಟುಂಬದವರೆಲ್ಲ ಬಂದು ನನ್ನ ತಲೆ ಮೇಲೆ ಹೂ ಹಾಕಿ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡ್ತಾರೆ. ಇವತ್ತಿಗೆ ಎಷ್ಟೋ ವರ್ಷದ ಹರಕೆ ಇವತ್ತು ತೀರ್ತಮ್ಮ ತಾಯಿ ದುರ್ಗಮ್ಮ ಅಂತ ನಮ್ಮ ಕುಟುಂಬದವರೆಲ್ಲ ತುಂಬ ಖುಷಿಯಾಗಿದ್ದರು. ಇವತ್ತು ದುರ್ಗಾಂಬಿಕಾ ತಾಯಿಯು ಹೂವಿನ ಅಲಂಕಾರದಲ್ಲಿರೋದನ್ನು ನೀವು ಇವತ್ತು ನೋಡ್ತಾ ಇದ್ದೀರಾ. ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ತಾಯಿ ದುರ್ಗಮ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತು ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ತುಂಬ ಚಿಕ್ಕದಾಯಿತು, ಬಟ್ ನೆಕ್ಸ್ಟ್ ಟೈಮ್ ತುಂಬ ಲೆಂತಿಯಾಗಿರೋ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Anyway, thanks for watching.
So then, why?